ಐದನೇ ತಾರೀಕಿನಂದು ನಮ್ಮ ಕಿತ್ತೂರು ತಾಲೂಕಿನ ಅಂಬಡಗಟ್ಟಿ ಗ್ರಾಮದ ತಿಪ್ಪೆ ಹತ್ರ ಒಂದು ನವಜಾತ ಹೆಣ್ಣು ಶಿಶುವಿನ ಶವ ಸಿಕ್ಕಿತ್ತು. ಅದು ಸಿಕ್ಕ ತಕ್ಷಣ ನಮ್ಮ ಪೊಲೀಸರು ಈ ಒಂದು ಪ್ರಕರಣವನ್ನು ತನಿಖೆಗೆ ಕೈಗೆತ್ತಿಕೊಂಡು ಸೆಕ್ಷನ್ ತೊಂಬತ್ನಾಲ್ಕು ಬಿ ಎನ್ ಎಸ್ ರ ಅಡಿಯಲ್ಲಿ ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ರು. ಸೆಕ್ಷನ್ ತೊಂಬತ್ನಾಲ್ಕು ಬಿ ಎನ್ ಎಸ್ ಏನಪ್ಪ ಅಂತಂದರೆ, ಈಗ ತಾನೇ ಹುಟ್ಟಿರ್ತಕ್ಕಂಥ ಮಗುವನ್ನು ಪರಿತ್ಯಾಗ ಮಾಡಿ ಅದರ ಸಾವಿಗೆ ಕಾರಣ ಆಗುವುದು. ತದನಂತರ ಕಾನೂನು ಪ್ರಕಾರವಾಗಿ ಮಗುವಿನ ಒಂದು ಮರಣೋತ್ತರ ಪರೀಕ್ಷೆಯನ್ನು ನಡೆಸಿ ಮಗುವಿನ ಅಂತಿಮ ಸಂಸ್ಕಾರವನ್ನು ಪೊಲೀಸರು ನಡೆಸ್ಕೊಟ್ರು. ತದನಂತರ ನಮ್ಮ ಪೊಲೀಸರು ಸತತವಾಗಿ ಈ ಮಗುವಿನ ತಾಯಿ ಯಾರು ಇರ್ಬೋದು ಅನ್ನುವಂಥ ಒಂದು ದಿಶೆಯಲ್ಲಿ ಸಾಕಷ್ಟು ತನಿಖೆಯನ್ನು ನಡೆಸಿ ಒಂದು ಪ್ರಮುಖವಾದ ಹಂತಕ್ಕೆ ತಲುಪಿದ್ರು. ಈ ಮೂರು ದಿವಸದ ಕೆಳಗಡೆ ನಮ್ಮ ಪೊಲೀಸರಿಗೆ ಈ ಮರಣೋತ್ತರ ಪರೀಕ್ಷೆಯ ವರದಿ ಬರುತ್ತೆ. ಅದರಲ್ಲಿ ತಲೆ ಮೇಲೆ ತಲೆಗೆ ಫ್ರ್ಯಾಕ್ಚರ್ ಆಗಿದೆ ಅನ್ನುವಂಥ ಒಂದು ಅಂಶ ಬೆಳಕಿಗೆ ಬರುತ್ತೆ. ಹಾಗಾಗಿ ನಮ್ಮ ಕಿತ್ತೂರು ಪೊಲೀಸರು, ಅದರಲ್ಲೂ ವಿಶೇಷವಾಗಿ Kittur P S I Praveen ಮತ್ತು Kittur C P I Shivanand ಇವರಿಬ್ಬರು ಕೂಡ ಈ ಪ್ರಕರಣನ ಒಂದು ಸವಾಲಾಗಿ ಸ್ವೀಕರಿಸಿ ಇದನ್ನು ಕೊಲೆಯ ಪ್ರಕರಣ ಅಂತ ಕನ್ವರ್ಟ್ ಮಾಡಿ ತನಿಖೆಯನ್ನು ಮುಂದುವರಿಸಿದ್ರು. ತನಿಖಾ ಕಾಲದಲ್ಲಿ ಕಂಡುಬಂದಂಥ ಅಂಶ ಏನಪ್ಪ ಅಂತಂದರೆ, ಮುಸ್ಕಾನ್ ಅನ್ನುವಂಥ ಮಹಿಳೆ ಪಕ್ಕದ ಅದೇ ಊರಿನವರಾದಂಥ ಮಹಾಬಲೇಶ್ವರ ಅನ್ನುವಂಥ ಹುಡುಗನ ಜೊತೆ ಸಿಮ್ರನ್ ಅಲಿಯಾಸ್ ಮುಸ್ಕಾನ್ ಎರಡು ಹೆಸರುಗಳಿಂದ ಅವಳು ಪರಿಚಿತರಾಗಿದ್ದಾಳೆ. ಅವನ ಜೊತೆ ವಿವಾಹಪೂರ್ವ ಸಂಬಂಧ ಹೊಂದಿ ಕಳೆದ ಮೂರು ವರ್ಷದಿಂದ ಅವನ ಜೊತೆ ಪ್ರೀತಿ ಮಾಡಿ ಗರ್ಭಿಣಿಯಾಗಿ ಐದನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆ ಹತ್ತುವರೆ ಅಷ್ಟೊತ್ತಿಗೆ ಪ್ರಸವ ಬೇನೆ ಶುರುವಾದಾಗ ಇವಳು ಬಾತ್ರೂಮಲ್ಲಿ ಈ ಮಗುವಿಗೆ ಜನನವನ್ನು ಕೊಡ್ತಾಳೆ. ಆ ಸಂದರ್ಭದಲ್ಲಿ ಮನೆಯವರಿಗೆ ಯಾರಿಗೂ ಗೊತ್ತಾಗಬಾರ್ದು ಅಂತ ಹೇಳ್ಬಿಟ್ಟು ಸಾಕಷ್ಟು ಮಗುವಿಗೆ ಉಸಿರು ಕಟ್ಟಿಸ್ಲಿಕ್ಕೆ, ಮಗುವಿನ ಅಳು ಕೇಳಬಾರ್ದು ಅಂತ ಮುಖವನ್ನು ಮುಚ್ಚಿ, ತದನಂತರ ಅದನ್ನು ಒಂದು ಪೆಟ್ಟಿಗೆಯಲ್ಲಿ ಹಾಕಬೇಕಾದ್ರಲ್ಲಿ ಬಹುಶಃ ತಲೆಗೆ ಫ್ರ್ಯಾಕ್ಚರ್ ಆಗಿರುವಂಥದ್ದು ಕಂಡು ಬಂದಿದೆ. ಈ ರೀತಿಯಾಗಿ ಆ ಸಂದರ್ಭದಲ್ಲಿ ಮಹಾಬಲೇಶ್ವರ್ ಕೂಡ ಒಂದು ವಿಡಿಯೋ ಕಾಲಲ್ಲಿದ್ದು ಈ ಮಹಿಳೆಗೆ ಇದನ್ನ, ಈ ಮಗುವನ್ನ ಈ ರೀತಿ ಡಿಸ್ಪೋಸ್ ಮಾಡಲಿಕ್ಕೆ ಪ್ರೇರೇಪಣೆ ನೀಡಿರೋದು ಕಂಡು ಬಂದಿದೆ. ಹಾಗಾಗಿ ಮಗುವಿನ ತಾಯಿ ಮತ್ತು ಈ ಗರ್ಭಿಣಿ ಆಗಲಿಕ್ಕೆ ಕಾರಣವಾಗಿರ್ತಕ್ಕಂಥ ಮಹಾಬಲೇಶ್ವರ್ ಇಬ್ಬರನ್ನೂ ಕೂಡ ನಾವು ನಿನ್ನೆ ದಿವಸ ಬಂಧಿಸಿ ಮುಂದಿನ ಕಾನೂನು ಕ್ರಮ ಕೈಗೊಳ್ತಾ ಇದ್ದೀವಿ.
ಸರ್, ಇದು ಫಸ್ಟ್ ಟೈಮ್ ಅನ್ಸುತ್ತೆ, ಅಂದ್ರೆ ನವಜಾತ ಶಿಶುಗಳು ಸಿಗ್ತಾ ಇರ್ತವೆ, ಆದರೆ ಅದು ಪ್ರಕರಣ ಭೇದಿಸಿರೋದು.
ನನ್ನ ಕಳೆದ ಹನ್ನೆರಡು ಹದಿಮೂರು ವರ್ಷದ ಸರ್ವೀಸಲ್ಲಿ ನೀವು ಹೇಳಿರೋದು ನಿಜ ಇದೆ. ಇದು ಒಂದು ಒಂದು ಫಸ್ಟ್ ಆಫ್ ಆಲ್ ತುಂಬ ದುರಾದೃಷ್ಟದ ಪ್ರಕರಣಗಳು ಇದು. ಅಮಾಯಕ ಮಗುವನ್ನು ಈ ರೀತಿ ನಿಷ್ಕಾರುಣ್ಯ ತೋರಿಸ್ಬಿಟ್ಟು ಬ- ಪರಿತ್ಯಾಗ ಮಾಡಿ ಅದರ ಸಾವಿಗೆ ಕಾರಣ ಆಗಿರ್ತಕ್ಕಂಥದ್ದು. ಇಂಥ ಒಂದು ಪ್ರಕರಣದಲ್ಲಿ ಸಾಮಾನ್ಯವಾಗಿ ತಾಯಿ ಯಾರು ಅಂತ ಹುಡ್ಕೋದು ಬಹಳ ಕಷ್ಟದ ಕೆಲಸ.